Hi friends, welcome back to our channel. ನಿಮಗೆ ತಮ್ನೇಲ್ ನೋಡಿ ಗೊತ್ತಾಗಿರ್ಬೋದು, ಹೌದು ಇದು ತುಂಬ ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಅದು ನನಗೆ ಎಸ್ಪೆಷಲಿ ತುಂಬಾ ಸ್ಪೆಷಲ್ಲು. ನನ್ನ ಮಕ್ಕಳಿಗೆ ನಾನು ಹಣ್ಣೆರೆಯುವ ಶಾಸ್ತ್ರ ಮಾಡ್ತಾಯಿದ್ದೀನಿ. ಇಲ್ಲಿ ಮಹಾರಾಷ್ಟ್ರದಲ್ಲಿ ಇದು ತುಂಬಾ ಫೇಮಸ್ಸು. ಇಲ್ಲಿ ಇಲ್ಲಿದ್ದಕ್ಕೆ ನಹಾನ್ ಅಂತ ಅಂತಾರೆ. ಇಲ್ಲಿ ತುಂಬಾ ಫೇಮಸ್ ಇರೋದ್ರಿಂದ ಎಲ್ಲ ಮನೆಯ ಮನೆಯಲ್ಲಿಯೂ ಇದನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ನನ್ನ ಮಕ್ಕಳಿಗೆ ಮಾಡಿದರಾಯಿತು ಅಂತೇಳಿ ಮಾಡ್ತಾಯಿದ್ದೀನಿ. ಇವಾಗಿದು ಮೂರನೇ ವರ್ಷದ್ದು ನಾನು ಮಾಡ್ತಾ ಇರೋದು. ಒಂದು ವರ್ಷದಿಂದ ಹಿಡ್ಕೊಂಡು ಐದು ವರ್ಷದ ಒಳಗಿನ ಮಕ್ಕಳಿಗೆ ಮಾಡುವಂಥ ಇದು ಕಾರ್ಯಕ್ರಮ. ತುಂಬಾ ಚೆನ್ನಾಗಿ ಅನಿಸುತ್ತೆ. ಮಕ್ಕಳು ಚಿಕ್ಕ ಮಕ್ಕಳು ಇರೋದ್ರಿಂದ ಅವರು ತುಂಬ ಖುಷಿಯಾಗಿ ಸೆಲೆಬ್ರೇಟು ಮಾಡ್ಕೋತಾರೆ. ಸೊ ಇದು ನಾವು ಯಾವ ಥರ ಮಾಡಿದ್ವಿ ಅಂತ ತೋರಿಸ್ತೀನಿ, ನೋಡಕತ್ರಿ ಬನ್ನಿ. ರಂಗೋಲಿಯಿಂದ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ಎಂಟ್ರೆನ್ಸ್ಗೆ ನಾವು ರಂಗೋಲಿ ಹಾಕಿದ್ವಿ. ಇದು ನನ್ನ ಫ್ರೆಂಡ್ ಹಾಕಿದ್ದು. ರಂಗೋಲಿಯಲ್ಲಿ ಎರಡು ವಿಶೇಷತೆ ಇದೆ. ಒಂದು, ಹಳದಿ ಕುಂಕುಮ ಅಂತೆಲ್ಲ ಆಚರಣೆ ಮಾಡ್ತೀವಿ, ಅಂದರೆ ನಾವು ಅರಿಶಿನ ಕುಂಕುಮ ಅಂತ ಕರಿತೀವಲ್ಲ ಹಾಗೆ ಅದನ್ನು ಸಿಂಬಾಲ್ ಆಗಿ ತೋರಿಸೋದಕ್ಕೆ, ಮತ್ತು ಇನ್ನೂ ಒಂದು ಗಾಳಿಪಟ ಸಿಂಬಾಲ್ ಮಾಡಿ bornhan ಅಂತೇಳಿ ಮಕ್ಕಳಿಗೆ ಸೆಲೆಬ್ರೇಟ್ ಮಾಡೋದಕ್ಕೆ ಮಾಡಿದ್ದು. ಈ ಥರ ರಂಗೋಲಿ ಒಳಗೆ ಚಿತ್ರ ಬಿಡಿಸಿ ಅದಕ್ಕೆ ಒಂದು ಶೋ ಪೀಸ್ ಇತ್ತು, ಅದನ್ನ ಎಲೆಯೊಳಗೆ ಅರಿಶಿನ ಕುಂಕುಮ ಅಂತ ಮಾಡಿದ್ದ ಒಂದು ಡಿಸೈನ್ ಇತ್ತು. ಮಿಡಲ್ ಮೂಗಿಗೆ ನತ್ತು ಹಾಕಿರುವಂಥ ಸಿಂಬಾಲನ್ನು ತೋರಿಸಿದ್ವಿ. ಹಾಗೆ ಒಂದು ದೀಪ ಇಟ್ಟಿದ್ದೆ ಮತ್ತು ಒಂದು ಗಾಳಿಪಟ ಇದರೊಳಗೆ ಸಿಂಬಾಲಲ್ಲಿ ಸಂಚು ಮತ್ತು ಸಮ್ಮು ಅಂತ ಹೇಳಿ ಅದು ಅವ್ರದ್ದು bornhan ಅಂತ ಮಾಡಿದ್ವಿ. ತುಂಬ ಚೆನ್ನಾಗಿ ರಂಗೋಲಿ ಬಿಡಿಸಿದ್ಲು ನನ್ನ ಫ್ರೆಂಡ್. ಅವಳ ಹೆಸರು ವಿದ್ಯಾ ಅಂತ ನಿಮ್ಮ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಅವಳು ನನ್ನ ಬೆಸ್ಟ್ ಫ್ರೆಂಡ್ ಅಂತೇಳಿ. ಹಾಗಾಗಿ ನಂದು bornhan ಐತಿ, ಹಾಗಾಗಿ ಬಾ ನೀ ನನಗೆ ಹೆಲ್ಪ್ ಮಾಡೋದಕ್ಕೆ ಅಂತ ಕರೆದಿದ್ದೆ. ಸೊ ಹಾಗಾಗಿ ಆಕೆ ಬಂದಿದ್ಲು, ಆಕೆ ಮತ್ತು ಅವ್ರ ಮಗಳು ಬಂದಿದ್ಲು, ಮತ್ತು ಅವ್ರ ಹಸ್ಬೆಂಡ್ ಲೇಟಾಗಿ ಈವ್ನಿಂಗ್ ಫಂಕ್ಷನ್ ಟೈಮ್ದಾಗ ಬಂದಿದ್ದರು. ಸೊ ಇಲ್ಲಿ ಡಿಸೈನ್ ಮಾಡಿದ್ವಿ, ನಾವು ಪ್ಲ್ಯಾನ್ ಮಾಡಿದ್ವಿ ಯಾವ ಥರ ಮಾಡಬೇಕಂತೇಳಿ. ಸೊ ಇದಕ್ಕೆ ಮೇನ್ ಬಂದು ಮಕ್ಕಳಿಗಾಗಿ ಮಾಡ್ತಿರೋದ್ರಿಂದ ಬೋರ್ನಹಾನ್ದು ಸಿಂಬಾಲ್ ಆಗಿ ನಾವು ಗಾಳಿಪಟ ಅಂತ ಯೂಸ್ ಮಾಡ್ತಾರೆ ಇಲ್ಲಿ ಮಹಾರಾಷ್ಟ್ರದಲ್ಲಿ. ಹಾಗಾಗಿ ನಾವು ಗಾಳಿಪಟದ ಡೆಕೋರೇಟ್ ಮಾಡಿದ್ವಿ. ಹಾಗೆ ಮತ್ತು ಕೂಡೋದಕ್ಕೆ ಅಂತೇಳಿ ಇಲ್ಲೊಂದು ಸ್ಟೂಲ್ ಯೂಸ್ ಮಾಡಿದ್ದೆ. ಇದು ನನ್ನ ಮದುವೆ ಆಗಿ ಬಂದಾಗ ನನ್ನ ಹಸ್ಬೆಂಡ್ ಪೂಜೆಗೆ ಅಂತೇಳಿ ಈ ಥರ ಸ್ಟೂಲು ಮತ್ತು ಇನ್ನೊಂದು ಮಂಟಪ ಇಟ್ಟಿದ್ರು. ಸೊ ಅದ್ರ ಮೇಲೆ ಮಂಟಪ ಇಟ್ಟು ನಾನು ಪೂಜೆ ಮಾಡ್ತಿದ್ದೆ. ಇವಾಗ ಇದನ್ನು ಯೂಸ್ ಮಾಡ್ತಾಯಿಲ್ಲ ನಾನು. ವಾಲಿಗೆ ನಾನು ಅದು ಮಂಟಪ ಹಾಕಿರೋದ್ರಿಂದ ಇದು ಖಾಲಿನೇ ಇತ್ತು. ಹಾಗಾಗಿ ಇಬ್ಬರಿಗೆ ಕೂಡೋದಕ್ಕೆ ಇದು ಚೆನ್ನಾಗಿದೆ, ಸ್ಪೇಸ್ ಚೆನ್ನಾಗಿ ಹಿಡಿಯುತ್ತೆ ಅಂತೇಳಿ ಅದು ಸ್ಟೂಲ್ ಯೂಸ್ ಮಾಡಿದೆ. ಒಂದು ಕೆಳಗೆ ಬೆಡ್ಶೀಟನ್ನು ಹಾಕಿ ಅದ್ರ ಮೇಲೆ ಸ್ಟೂಲ್ ಇಟ್ಟು ಅದ್ರ ಮೇಲೆ ಒಂದು ನಮ್ಮದು ಬ್ಲೌಸ್ ಪೀಸ್ ಇತ್ತು ಡಿಸೈನ್ದು, ಸೊ ಅದನ್ನು ಹಾಕಿದೆ. ಇಲ್ಲಿ ಮೇಲ್ಗಡೆ ನೋಡಿರ್ಬೋದು, ಇದನ್ನು ಒಂದು ಸೀರೆ ಇತ್ತು ನಂದು. ಸೊ ಅದು ಡಾರ್ಕ್ ಕಲರ್ ಇದ್ದರೆ ಚೆನ್ನಾಗಿ ಬರುತ್ತೆ, ಎದ್ದು ಕಾಣುತ್ತೆ ಅಂತ ಹೇಳಿ ಅದು ಸೀರೆ ಹಾಕಿ ಅದ್ರ ಮೇಲೆ ಗಾಳಿಪಟ ತೊಗೊಂಬಂದಿದ್ವಿ. ಸೊ ರೆಡಿಮೇಡ್ ಇವೆಲ್ಲ, ಸೊ ಅದನ್ನು ಅಂಟಿಸಿದ್ವಿ. ಮತ್ತು ಮನೆಯೊಳಗೆ ಈ ಥರ ಎಕ್ಸ್ಟ್ರಾ ಹ್ಯಾಂಗಿಂಗ್ ಇತ್ತು, ಸೊ ಅದನ್ನು ಯೂಸ್ ಮಾಡಿದೆ.
ಅಕ್ಕ, ಏನ್ ಮಾಡ್ಬೇಕಮ್ಮ ನಿಮ್ಗೆ?
ಮತ್ತು ಇದು ಸಮ್ಮು ಸಂಚು bornhan ಅಂತೇಳಿ ನಾವು ಒಂದು ಪೇಪರ್ ತೊಗೊಂಡು ಅದ್ರ ಮೇಲೆ ಡಿಸೈನ್ ಮಾಡಿ, ಗಾಳಿಪಟ ಡಿಸೈನ್ ಮಾಡಿ ಅದ್ರ ಮೇಲೆ ಹೆಸರು ಬರೆದು ಈ ಥರ ಮಿಡಲ್ ಅಂಟಿಸಿದ್ವಿ.
ಫೋಟೋ ತೆಗಿಬೇಕಾ? ಹಾಂ, ಏನು ಮಾಡ್ಬೇಕು ನಿನಗೆ? ಹೌದಾ?
ಇದು ನನ್ನ ಫ್ರೆಂಡೇ ಮಾಡಿದ್ದು, ಬರೆದಿದ್ದು ಅವಳೇ.
ಓಕೆ, ಸ್ನಾನ ಆಯಿತಾ?
ಬಟ್ ನಮ್ಗೆ ಟೈಮ್ ಜಾಸ್ತಿ ಸಿಗಲಿಲ್ಲ. ಅವತ್ತೇ ಪರ್ಚೇಸ್ ಮಾಡಿ ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆ ಆಯಿತು ಅನಿಸುತ್ತೆ ಊಟ ಮಾಡಿ ಸ್ಟಾರ್ಟ್ ಮಾಡೋದಕ್ಕೆ.
ಹ್ಞೂ, ನಿಮಗೆ ಏನು ಮಾಡಬೇಕು?
ಇವರು ಸ್ವಲ್ಪ ಮನಸಿದ್ವಿ, ಬಟ್ ಅವ್ರು ಎದ್ದು ಬಂದುಬಿಟ್ರು. ನೋಡಿರಿ ಹೆಂಗೆ ಮಾಡ್ತಾ ಇದ್ದಾರೆ ಅವರಂತ.
ಚಾಕ್ಲೇಟ್ ಹಾಕ್ಬೇಕಾ?
ಯಾಕೆ ಸಾಕು ಯಾಕೆ
ಓಕೆ,
ಹಾಗೂ
ಹಾಕಮ್ಮ.
ಶಿಶು
ಇನ್ನಷ್ಟೇ ಹೇಳ,
ಮಾಡಿದೆ.
ಹೇಳ.
ಸಾಕು.
ಶಾಕ
ಹ್ಮ್ ಬೇಕು.
ನೀ ಹೇಳಪ್ಪು. ಬಾಯ್ ಬಾಯ್.
ಬಾಯ್ ಬಾಯ್. ಹೋಗ್ಬಾ.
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 ಹ್ಞೂ, ಏನು ಮಾಡತ್ತಿ ಅಮ್ಮು ನೀನು?
ನಾನು ಹೋಗ್ಬಾ. ನಾನು ಇದು ಹಚ್ಚಿದ್ದೀನಿ.
ಹಚ್ತಿ?
ನಾನು ಫೋಟೋ ತೆಗಿತೀನಿ. ಫೋಟೋ ತೆಗಿ.
ಓಕೆ, ಸಾಕಿ ಮನ್ಕೋಬೇಕು ನಡಿ.
ಮುಖ ಬೇಡ, ಮುಖ ಬೇಕು, ಮುಖ ಬೇಕು, ಎದೆ ಮಾಡಿ ಮುಖ ಬೇಕು, ಎದೆ ಮಾಡಿ ಮುಖ ಬೇಕು.
ಹ್ಞೂ,
ಬಿಂಡಿಯ ಬಿಂಡಿಯ ಬಿಸ್ತ ಬಿಸ್ತ ತಗೋ ತಗೋ. ಆಮೇಲೆ ಇದು ಮಾಡ.
ಸಾಕಾ?
ತೆಗಿ ಫೋಟೋ.
ಏನು ಮಾಡತ್ತಿ ಅಪ್ಪು?
ನನಗೆ ಫೋಟೋ ನನಗೆ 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 ನನ್ನ ಪುಂಟ ನನ್ನ ಪುಂಟ ನನಗೆ ನನ್ನ ಪುಂಟ.
ಫೋಟೋ ತೆಗಿತ.
ಇದು ಬೇಡ, ಇದು ಬೇಡ, ಇದು ಬೇಕು ನನಗೆ, ಇದು ಬೇಡ.
ನೋಡಿದ್ರಲ್ಲ ಮಕ್ಕಳು ಎಷ್ಟು ಬೇಗ ಇಮಿಟೇಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ನಾವು ಹೇಗೆ ಗಾಳಿಪಟ ಅಂಟಿಸ್ತಿದ್ದೀವಲ್ಲ ಅದನ್ನು ನೋಡಿ ತಾವು ಅಂಟಿಸೋದು, ಮತ್ತು ನಾವು ಹೆಂಗೆ ಫೋಟೋ ತೆಗಿತೀವಿ ಅಂತೇಳಿ ನಾವು ಮಾಡಿದ್ದನ್ನು ಒಳ್ಳೆ ರಿಪೀಟ್ ಮಾಡತ್ತಿದ್ರು ಅವರು. ಈ ಮಹಾರಾಷ್ಟ್ರದಲ್ಲಿ bornhan ಮಾಡ್ತೀವಂದರೆ ಮಕ್ಕಳಿಗಾಗಿ ಈ ಥರ ಒಂದು ಸೆಟ್ ಸಿಗುತ್ತೆ. ಅದರಲ್ಲಿ ಬಂದು ಕಿರೀಟ ಮತ್ತು ಕೈಗೆ ಕಟ್ಕೊಳ್ಳೋದಕ್ಕೆ ಈ ಥರ ಬಳೆ ಮತ್ತು ಒಂದು ಸರ ಇರುತ್ತೆ, ಮತ್ತು ಕೈಯಲ್ಲಿ ಇಟ್ಕೊಳ್ಳೋಕ್ಕೆ ಒಂದು ಕೋಲು, ಅಂದರೆ ಒಂದು ಕೊಳಲು ಥರ ಕೊಡುತ್ತಾರೆ. ಇದು ಒಂದು ಸೆಟ್ಟಿಗೆ ಈ ಥರ ಎಲ್ಲವಷ್ಟು ಬರುತ್ತೆ. ಇದಕ್ಕೆ ನಾನು ಎರಡು ಸೆಟ್ ತಗೊಂಡೆ. ಒಂದು ಪಿಂಕ್ ಕಲರ್ ಸಮ್ಮುಗಂತೇಳಿ ಹುಡುಗಿಗಂತೇಳಿ, ಇನ್ನೊಂದು ರೆಡ್ ಕಲರ ನನ್ನ ಮಗನಿಗೆ ಸಂಚುಗಂತ ಹುಡುಗಗಂತೇಳಿ ತಗೊಂಡೆ. ಮಹಾರಾಷ್ಟ್ರದಲ್ಲಿ ಇದು ತುಂಬಾ ಫೇಮಸ್, ಎಲ್ಲ ಮಕ್ಕಳಿಗೂ ಮಾಡ್ತಾರೆ, ಒಂದರಿಂದ ಐದು ವರ್ಷದ ಒಳಗಿನ ಮಕ್ಕಳಿಗೆ. ಇದನ್ನು ಎದಕ್ಕೆ ಮಾಡ್ತಾರೆ ಅಂತಂದರೆ ನೆಕ್ಸ್ಟ್ ಎಂಟಿಗೆ ಹೇಳ್ತೀನಿ. ಇಲ್ಲಿ ನೋಡ್ಬೋದು ಹೂವಾದ ಈ ಥರ ಡೆಕೋರೇಟ್ ಮಾಡಿದ್ವಿ. ಅದ್ರ ಜೊತೆಗೆ ನಾನು ಇಲ್ಲಿ ಹಳದಿ ಕುಂಕುಮ ಕಾರ್ಯಕ್ರಮನೂ ಇಟ್ಕೊಂಡಿದ್ದೆ. ಅಂದರೆ bornhan ಜೊತೆಗೆ ಇಲ್ಲಿ ಹಳದಿ ಕುಂಕುಮ sankranti ಆದಮೇಲೆ ಎಲ್ಲರ ಮನೆಯಲ್ಲಿ ಹಳದಿ ಕುಂಕುಮ ಅಂತ ಕರೀತಾರೆ. ಸೊ ಹಾಗಾಗಿ ಎಲ್ಲರ ಮನೆಯೊಳಗೆ ಒಂದು ಗಿಫ್ಟ್ ಕೊಡ್ತಾರೆ ಹೋದರೆ ಅಲ್ಲಿ ನಮಗೆ. ಹಾಗಾಗಿ ನಾನು ಇದ್ರ ಜೊತೆ bornhan ಜೊತೆ ಹಳದಿ ಕುಂಕುಮ ಫಂಕ್ಷನು ಇಟ್ಕೊಂಡ್ರಾಯ್ತು ಅಂತೇಳಿ ಮಾಡಿದ್ದೆ. ಅದಕ್ಕೆ ಇದೊಂದು ಗಿಫ್ಟ್ ತೊಗೊಂಡೆ. ಇದು ಒಂದು ಶೋ ಪೀಸ್ ಇತ್ತು. ಈ ಥರ ಒಂದು ಹಳದಿ ಕುಂಕುಮ ಎರಡು ಹಾಕೋದಕ್ಕೆ ಭರಣಿ ಇತ್ತು, ತುಂಬ ಚೆನ್ನಾಗಿತ್ತು. ಹಾಗಾಗಿ ಇದನ್ನು ಸೆಲೆಕ್ಟ್ ಮಾಡಿದೆ. ಸೊ ಇದನ್ನು ನಾನು ಒಂದು ಹನ್ನೆರಡು ಪೀಸ್ ತೊಗೊಂಡೆ. ಹನ್ನೊಂದು ಜನಕ್ಕಷ್ಟೇ ಕರೆದಿದ್ದೆ ನಾನು. ಹಾಗಾಗಿ ಈ ಒಂದು ಹನ್ನೆರಡು ಪೀಸ್ ತೊಗೊಂಡಿದ್ದೆ, ಒಂದು ಎಕ್ಸ್ಟ್ರಾ ಇರಲಿ ಅಂತೇಳಿ.
ನೆಕ್ಸ್ಟ್ ಅದಕ್ಕೆ ಏನೇನು ಬೇಕಂತೇಳಿ ಇಲ್ಲಿ ಚುರುಮುರಿ ಬೇಕು, ಮತ್ತು ಮತ್ತು ಅದ್ರ ಜೊತೆ ಫರ್ಸಾನ ಹಾಕಕ್ಕಂತೇಳಿ ಅದೊಂದು ಎರಡು ಪ್ಯಾಕೆಟ್ ತೊಗೊಂಡಿದ್ವಿ. ಮತ್ತು ಚಾಕ್ಲೇಟ್ಸ್, ವೆರೈಟಿ ಆಫ್ ಚಾಕ್ಲೇಟ್ಸ್ ತೊಗೊಂಡಿದ್ವಿ. ಮಕ್ಳದ್ದು ಮೇನ್ ಕಾರ್ಯಕ್ರಮ ಅಂದರೆ ಮಕ್ಕಳಿಗೆ ತುಂಬ ಇಷ್ಟ ಆಗ್ತೈತೆ ಅಂತೇಳಿ ಜಾಸ್ತಿನೇ ಚಾಕ್ಲೇಟ್ಸ್ ತೊಗೊಂಡ್ವಿ. ಇದೊಂದು ಸ್ಪೆಷಲ್ ಇವೆಂಟ್ ಐತಿ, ಸೊ ಮಕ್ಕಳು ತಿನ್ನಲಿ ಅಂತೇಳಿ. ಮತ್ತು ಒಂದಿಷ್ಟು ನಾನು ಎಕ್ಸ್ಟ್ರಾ ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡಿದ್ದೆ, ಯಾರ ಮಕ್ಕಳು ಏನೋ ಸ್ವಲ್ಪ ಬೇಕು ಅಂತೇಳಿ ಅಂದರೆ ಈ ಥರ ಎಕ್ಸ್ಟ್ರಾ ತೆಗೆದಿಟ್ಟಿದ್ದೆ. ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾರೆ ಈ ಥರ ಇವೆಂಟ್ ಇದ್ದರೆ. ನೆಕ್ಸ್ಟ್ ಹಳದಿ ಕುಂಕುಮಕ್ಕೆ ಈ ಥರನ ಅರೇಂಜ್ ಮಾಡ್ಕೊಂಡಿದ್ದೆ. ಸೊ ಹಳದಿ ಕುಂಕುಮ ಅದರೊಳಗೆ ಖಾಲಿ ಇತ್ತು, ಅದ್ರಾಗ ಹಳದಿ ಕುಂಕುಮನ ಆ್ಯಡ್ ಮಾಡಿ ಅದನ್ನು ಮುಚ್ಚಿಟ್ಟು ಅದಕ್ಕೆ ಎಲೆ ಜೊತೆ ಮತ್ತೊಂದು ಅಡಿಕೆ ಮತ್ತು ಒಂದು ಗಿಫ್ಟು ಮತ್ತು ಒಂದು ಹೂವು ಇಟ್ಕೊಂಡಿದ್ದೆ. ನೆಕ್ಸ್ಟ್ ಈವ್ನಿಂಗ್ ಆಗಿತ್ತಲ್ಲ, ಸೊ ಒಂದು ದೀಪ ಹಚ್ಚಿ ಈ ಥರ ಹೂವಿನಿಂದ ಒಂದು ಡೆಕೋರೇಟ್ ಮಾಡಿದ್ದೆ. ಮತ್ತು ನನ್ನ ಫ್ರೆಂಡ್ ಬಂದು ಒಂದು ಇದು ಬುಟ್ಟೆ ಇತ್ತು, ಇದು ಹಿತ್ತಾಳೆದ ಬುಟ್ಟೆ ಇತ್ತು, ಅದರಲ್ಲಿ ಫುಲ್ ಚುರುಮುರಿ ಹಾಕ್ಕೊಂಡು ಇಲ್ಲಿ ಮುರ್ಮುರ ಅಂತೂ ಕರೀತಾರೆ. ಹಾಗೆ ಅದರೊಳಗೆ ವೆರೈಟೀಸ್ ಆಫ್ ಚಾಕ್ಲೇಟ್ಸ್ ಆ್ಯಡ್ ಮಾಡಿದ್ವಿ ಮತ್ತು ಬಿಸ್ಕಿಟ್ ಆ್ಯಡ್ ಮಾಡಿದ್ವಿ. ಹಾಗೆ ಹೇಳ್ತಾ ಇದ್ದೆ, ಮಹಾರಾಷ್ಟ್ರದಲ್ಲಿ ಇದು ತುಂಬಾ ಫೇಮಸ್ ಇವೆಂಟು ಯಾಕೆ ಮಾಡ್ತಾರೆ ಅಂತೇಳಿ. ಯಾತಕ್ಕಂದರೆ sankranti ಹಬ್ಬದಿಂದ ಈ ಆಚರಣೆ ಶುರು ಮಾಡ್ತಾರೆ. ಅಲ್ಲಿಂದ ಹಿಡಿದು ನಾವು Rathsaptami ತನಕ ಈ ಇವೆಂಟನ್ನು ಮಾಡ್ತಾರೆ. ಸಂಕ್ರಾಂತಿಯಿಂದ ಚಳಿಗಾಲದಿಂದ ನಾವು ಬೇಸಿಗೆ ಕಡೆ ಹೋಗ್ತಾ ಇರ್ತೀವಿ. ಹಾಗಾಗಿ ವಾತಾವರಣದಲ್ಲಿ ತುಂಬಾ ಬದಲಾವಣೆಗಳು ಆಗ್ತೈತಿ. ಮಕ್ಕಳಿಗೆ ಸೀಸ್ನಲ್ ಫ್ರೂಟ್ಸು ತಿನ್ನೋದಿಲ್ಲ ಅಂತೇಳಿ ಇದೊಂಥರ ಆಚರಣೆ. ಅಂದರೆ ಅವರಿಗೆ ಪಾರಿಗೆ ಹಣ್ಣು ಇರ್ಬೋದು, ಕಬ್ಬು ಮತ್ತು ಸುಲ್ಗಾಯಿ, ಈ ಥರ ಸೀಸ್ನಲ್ ಏನು ಬಂದಿರ್ತಾವಲ್ಲ ಅವೆಲ್ಲ ಇದ್ರೊಳಗೆ ಹಾಕ್ತೀವಿ. ಹಾಕಿ ಅವ್ರಿಗೆ ಒಂಥರ ಆಟ ಆಡಿಸ್ದಂಗೆ ಆಗುತ್ತೆ. ಸೊ ಅದರೊಳಗೆ ಅವರು ತಿಂತಾರೆ ಅಂತೇಳಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಲಿ ಸಣ್ಣ ಮಕ್ಕಳು ಅಂತೇಳಿ ಇದನ್ನು ಒಂದು ಉದ್ದೇಶದಿಂದ ಶುರು ಮಾಡ್ಯಾರೆ. ಮತ್ತು ಇನ್ನೂ ಒಂದು, ಮಕ್ಕಳಿಗೆ ದೃಷ್ಟಿ ಆಗಬಾರ್ದು, ಎಲ್ಲ ದೃಷ್ಟಿ ಇದರಿಂದ ಇಳಿದು ಹೋಗಲಿ ಅಂತನ್ನೋ ಉದ್ದೇಶನ ಇಟ್ಕೊಂಡು ಇದನ್ನು ಮಾಡ್ಯಾರ. ಮಾಡೋದಿರ್ಬೋದು ಅಥವಾ ಈ ಚುರುಮುರಿ ಮತ್ತು ಮಕ್ಕಳಿಗೆ ಇಷ್ಟವಾದದ್ದು ಇದು ಎಕ್ಸ್ಟ್ರಾ ಮಾಡ್ಕೊಂಡಿದ್ದು ಚಾಕ್ಲೇಟ್ಸ್ ಮೊದಲು ಇದ್ದಿದ್ದಿಲ್ಲ, ಜಸ್ಟ್ ಸೀಸನಲ್ ಫ್ರೂಟ್ಸ್ ಅವಾಗ ಏನಿರ್ತ ಬೆಳೆದಿರ್ತಾರಲ್ಲ ಅವು ಅಷ್ಟೇ ಹಾಕಿ ಮಾಡ್ತಿದ್ರು. ಬಟ್ ಇತ್ತೀಚೆಗೆ ಮಕ್ಕಳು ಚಾಕ್ಲೇಟ್ಸ್ ಇಷ್ಟಪಡ್ತಾರೆ ಅಂತೇಳಿ ಚಾಕ್ಲೇಟ್ಸ್ನ ಜಾಸ್ತಿ ಹಾಕ್ತೀವಿ. ಸೊ ಅದರಿಂದ ಮಕ್ಕಳಿಗೆ ಒಂಥರ ಚೇಂಜಸ್ ಆಗುತ್ತೆ. ಮತ್ತು ಚಾಕ್ಲೇಟ್ಸ್ ಜೊತೆ ಏನಂದರೆ ಸೀಸನಲ್ ಫ್ರೂಟ್ಸು ತಿನ್ನೋದು ಹ್ಯಾಬಿಟ್ ಬೀಳಲಿ ಅಂತೇಳಿ ಮಾಡುವ ಮೇನ್ ಉದ್ದೇಶ. ಮತ್ತು ಮಕ್ಕಳಿಗೆ ದೃಷ್ಟಿನೂ ಹೋಗಲಿ, ಯಾರ ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂತೇಳಿ ಅದನ್ನು ಚುರುಮುರಿನ ತಲೆ ಮೇಲೆ ಹಾಕಿ ನಾವು ಅದನ್ನು ಬೇಡ್ಕೋತೀವಿ. ಅಂದರೆ ಒಂದು ರೀತಿ ಮಕ್ಕಳಿಗೆ ಯಾವುದೋ ದೃಷ್ಟಿ ಬೀಳಬಾರ್ದು ನನ್ನ ಮಕ್ಕಳ ಮೇಲೆ ಅಂತೇಳಿ ಮಾಡುವಂಥ ಕಾರ್ಯಕ್ರಮ. ಅದ್ರ ಜೊತೆ ಎಲ್ಲರೂ ಮಕ್ಕಳು ಸೇರಿ ಆಟ ಒಂಥರ ಆಟ ಆಡುವಂಥ ಇವೆಂಟ್ ಅಂತ ಹೇಳ್ಬೋದು. ಯಾರೆಲ್ಲ ನಾವು ಗೆಸ್ಟ್ ಕರೆದಿರ್ತೀವಲ್ಲ ಅವರೆಲ್ಲ ಆರತಿ ಮಾಡಿ ಮಕ್ಕಳ ಮೇಲೆ ಈ ಥರ ಚುರುಮುರಿ ಮತ್ತು ಚಾಕ್ಲೇಟ್ಸ್ ಎಲ್ಲ ಹಾಕಿ ಎರಿತಾರೆ. ಮತ್ತು ಎಲ್ಲ ಮಕ್ಕಳು ಚಿಕ್ಕ ಮಕ್ಕಳು ಕೂತಿರ್ತಾರೆ, ಅವರೆಲ್ಲ ಏನದು ಮಕ್ಕಳ ಮೇಲೆ ಹಾಕಿದ ಚಾಕ್ಲೇಟ್ಸ್ ಇರ್ಬೋದು, ಹಣ್ಣುಗಳು ಇರ್ಬೋದು, ಎಲ್ಲ ಹುಡ್ ಹುಡ್ಕಾಡಿ ಕಸ್ಕೊಂಡು ತಿಂತಾರೆ. ಸೊ ಅದೇ ಮಕ್ಕಳಿಗೆ ಒಂದು ಏನೋ ಖುಷಿ. ಚಾಕ್ಲೇಟ್ಸ್ ಬಿದ್ದ ತಕ್ಷಣ ಮಕ್ಕಳು ನನಗೆ ಬೇಕು ನಿನ್ಗೆ ಬೇಕು ಅಂತ ಕೇಸಿ ಚೀರಾಡ್ತಿರ್ತಾರೆ. ಅದೊಂದೇನೋ ಖುಷಿ ಅನಿಸುತ್ತೆ ಮಕ್ಕಳಿಗೆ.
ನನ್ನ ಮಕ್ಕಳು ಬೇರೆ ಮನೆ ಫಂಕ್ಷನ್ಗೆ ಹೋದಾಗ ಇದನ್ನು ನೋಡಿ ಮ ನನ್ನ ಮಗಳು ಅಂತಿದ್ಲು, ನನಗೂ ಈ ಥರ ಬೋರಾನ್ ಮಾಡು ಮಮ್ಮಿ ಚೆನ್ನಾಗಿದೆ ಅಂತಂತಿದ್ಲು. ಹಾಗಾಗಿ ನಾನು ಇದನ್ನು ಮಾಡಿದೆ ಮನೆಯಲ್ಲಿ, ಅವರು ತುಂಬಾ ಇಷ್ಟಪಟ್ಟರು. ಹಾಗೆ ನಾನು ಹಳದಿ ಕುಂಕುಮ ಅಂತೇಳಿ ಇಟ್ಕೊಂಡಿದ್ದೆ ಈ ಬೋರಾನ್ ಜೊತೆಗೆ, ಅದನ್ನು ಒಂದು ಕಾರ್ಯಕ್ರಮ ಆಗಲಿ ಅಂತೇಳಿ. ಈ sankranti ಟೈಮ್ದಾಗ ಇಲ್ಲಿ ಹಳದಿ ಕುಂಕುಮ ಅಂತೇಳಿ ಮಹಾರಾಷ್ಟ್ರದಲ್ಲಿ ತುಂಬಾ ಫೇಮಸ್ಸು. ಎಲ್ಲರ ಮನೆಯೊಳಗೆ ಈ ಥರ ಸೆಲೆಬ್ರೇಟ್ ಮಾಡ್ತಾರೆ. ಅಂದ್ರೇನು ಮುತ್ತೈದೆಯವರಿಗೆ ಕರೆದು ಹಳದಿ ಕುಂಕುಮ ಬರ್ರಿ ಅಂತ ಹೇಳ್ತಾ ಹೇಳ್ತಾರೆ. ಅದ್ರ ಜೊತೆ ಅವರು ಒಂದು ಗಿಫ್ಟನ್ನು ಕೊಡ್ತಾರೆ. ಹಾಗಾಗಿ ನಾನು ಒಂದಿಲ್ಲಿ ಹಳದಿ ಕುಂಕುಮದ ಸಿಂಬಲ್ ಇರುವ ಒಂದು ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾನು. ಹಾಗಾಗಿ ಫಸ್ಟ್ ನಾನು ಈ ಥರ ಭರಣಿನೇ, ಕುಂಕುಮ ಭರಣಿನೇ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತೇಳಿ ಮಾಡಿದ್ದು. ನಾನು ಶೇರ್ ಮಾಡ್ಕೊಂಡೀನಿ ಯಾವ ಥರ ಹಳದಿ ಕುಂಕುಮ ಮಾಡ್ತಾರೆ ಅಂತೇಳಿ.
ಏ ಕಣ್ಣಾಗ ಕಣ್ಣಾಗ ಹಚ್ಕೋಬೇಡ್ರಿ.
ಇಲ್ಲಿ ನೋಡ್ಬೋದು ನಮ್ಮ ಮಕ್ಕಳು, ನನ್ನ ಫ್ರೆಂಡ್ ಮಗಳು ಮತ್ತು ನನ್ನ ಮಗಳು ಸೇರಿ ಆ ಥರ ಹಳದಿ ಕುಂಕುಮ ಹಚ್ಕೋತಾರೆ ಅಂತೇಳಿ. ನಾವು ಹೆಂಗೆ ಇಮಿಟೇಟ್ ಮಾಡ್ತೀವಿ, ನಮ್ಮ ನೋಡಿ ಅವರು ಸೇಮ್ ಶುರು ಮಾಡಿಬಿಡ್ತಾರೆ ಮಕ್ಕಳು. ಎಷ್ಟು ಜಲ್ದಿ ದೊಡ್ಡವ್ರು ಆಗ್ತಾರಲ್ವ ಮಕ್ಕಳು, ನಮ್ಮ ನೋಡಿ ಅವರು ಶುರು ಮಾಡಿಬಿಡ್ತಾರೆ. ಮಕ್ಕಳು ಬೆಳೆಯೋದೇ ಗೊತ್ತಾಗೋದಿಲ್ಲ ನಮಗೆ. ಆಲ್ರೆಡಿ ನನ್ನ ಮಕ್ಕಳಿಗೆ ಆಲ್ಮೋಸ್ಟ್ ತ್ರೀ ಇಯರ್ಸ್ ಕಂಪ್ಲೀಟ್ ಆಗಕ್ಕೆ ಬಂತು. ಸೊ ಒಂದೇನೋ ಖುಷಿ, ಅದ್ರ ಜೊತೆ ಮಕ್ಕಳಿನ ದೊಡ್ಡವ್ರಾಗ್ತಾರೆ, ಇವಾಗ ಚಿಕ್ಕವ್ರು ಅದಾರ, ಈ ಥರ ಫಂಕ್ಷನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಮಾಡಿದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇದನ್ನು ಯಾಕೆ ಸೆಲೆಬ್ರೇಟ್ ಮಾಡ್ತಾರಂತನೂ ಮಹಾರಾಷ್ಟ್ರದಲ್ಲಿ ಅಂತಲೂ ಹೇಳಿದೆ ನಾನು. ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಂತ ಹೇಳುತ್ತಾ ನಮಸ್ಕಾರ.